ಇಂದಲೂ ನಾವು ಸಾಬ್ರು ಪರ ಸಾಬ್ರು ಪರ ಸಾಬ್ರು ಪರ ಅಂತೀರ. ನಾನು ಓಪನ್ ಆಗಿ ಹೇಳ್ತೀನಿ ಸರ್, ಅವರೇ ಬಂದು ಸಿದ್ದರಾಮಯ್ಯ ಬಂದು ನಿಂತ್ಕೊಂಡ್ರು ಇದನ್ನ ಹೇಳ್ತೀನಿ ಬೇಕಾ. ಇವತ್ತು ಆ ಮಗುಗಾಗಿದೆ, ನಾಳೆ ನಮ್ಮ ಮನೇಲಿ ನನ್ನ ಮಗಳಿಗೂ ಆಗ್ಬೋದು, ನನ್ನ ಹೆಂಡತಿಗೂ ಆಗ್ಬೋದು, ನನ್ನ ಸೊಸೆಗೂ ಆಗ್ಬೋದು. ಅದರಲ್ಲೂ ಓಪನ್ ಆಗಿ ಹೇಳ್ತಾರಂತೆ, ಇದು ಆ ಗೌರ್ಮೆಂಟ್ ಅಲ್ಲ, ಇದು ನಮ್ಮ ಗೌರ್ಮೆಂಟ್ ಅಂತಾರಂತೆ. ಹಂಗಾದ್ರೆ ಉಳಿದಿರೋರೆಲ್ಲ ಏನು? ಉಳಿದಿರೋರೆಲ್ಲ ನರಸತ್ತೋಗ್ಬಿಟ್ಟಿದಾರಾ? ಕೊನೆಗೆ ಯಾರೋ ಯಾರ್ದೋ ಫೋರ್ಸ್ಗೆ ಯಾರ್ದೋ ಒತ್ತಡಕ್ಕೆ ಫೋನಲ್ಲಿ ಸಾರಿ ಕೇಳಬೇಕಾ? ಇದು ಬೇಕಾ ವ್ಯವಸ್ಥೆ? ನೀವೇನಕ್ಕೋಸ್ಕರ ಓಲೈಸ್ತೀರಾ? ಅವ್ರ ಓಟಿಗೋಸ್ಕರ. ಈ ಥರದ್ದು ನಡಿಬಾರ್ದು ಸಮಾಜದಲ್ಲಿ. ಇವತ್ತು ಸರ್ ಹೆಣ್ಣು ಮಕ್ಕಳಿಗೆ ಭದ್ರತೆನೇ ಇಲ್ಲ ಅನ್ನಂಗಾಗುತ್ತೆ. ಅಂತ ಬ್ರಿಲಿಯಂಟು ಇದ್ದಾರೆ ಸರ್. ಹಾಂ, ಎಲ್ಲ ಪಾರ್ಟಿನಲ್ಲೂ ಎಲ್ಲರೂ ಅದೇನೆ ಇಲ್ಲ, ರೈಟ್ ಪರ್ಸನ್ ರಾಂಗ್ ಪಾರ್ಟಿ ಅವು ಈ ಅದೊಂದೇ ಅಲ್ಲ, ಎಲ್ಲ ಪಾರ್ಟಿನಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ sir.
ಅವರು ಕಾಂಗ್ರೆಸ್ ಅಲ್ಲಿ ಅವರಲ್ಲ ಅಲ್ವಾ?
Sir C I D ಅದು ನಾವು ಹೇಳ್ತೀವಲ್ಲ, ಅವು ಇದು ಇವ್ರು ಮಾಡ್ಕೊಂಡಿರೋದು. ಸಿ ಐ ಡಿ ಅನ್ನೋದು ರಾಜ್ಯ ಸರ್ಕಾರ ಮಾಡ್ಕೊಂಡಿರ್ತಕ್ಕಂಥ ಸಂಸ್ಥೆ. ಅವರು ಆ ಥರ ಇವ್ರು ಏನೂ ಕುಮ್ಮಕ್ಕಿಲ್ಲ ಅನ್ನೋದಾದರೆ ನೇರವಾಗಿ ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡಲಿ ಅಲ್ವಾ? ಮತ್ತು ಇವಾಗ ಈ ಈ ಥರ ಘಟನೆಗಳು ಈ ಸರ್ಕಾರ ಬಂದ ಮೇಲೆ ತುಂಬ ಹೆಚ್ಚು ನಡೀತಾ ಇದೆ. ಈ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಮಧ್ಯ ಮಧ್ಯಾಹ್ನ ಮೂರು ಗಂಟೆನಲ್ಲಿ ಮೈಸೂರು ಸರ್ಕಲಲ್ಲಿ ನನ್ನ ಫ್ರೆಂಡ್ ಇಂಜಿನಿಯರ್ ಒಬ್ಬ ಅಟ್ಯಾಕ್ ಮಾಡ್ತಾನೆ. ಕಾರಲ್ಲಿ ಹೋಗ್ತಿದ್ದವನಿಗೆ ಕಾರಲ್ಲಿ ಹೋಗ್ತಿದ್ದವನಿಗೆ ಅಟ್ಯಾಕ್ ಮಾಡಿ ಹೇಳ್ತಾನೆ, ಇಲ್ಲ ನನ್ನ ಕಾಲಿಗೆ ಗುದ್ದಿದ್ಯಾ? ಇಲ್ಲಪ್ಪ ನಾನು ಗುದ್ದಿಲ್ಲ ಅಂತಂತಾರೆ. ಅಷ್ಟರೊಳಗೆ ನಾಲ್ಕು ಜನ ಬರ್ತಾರೆ. ನಾಲ್ಕು ಜನ ಬಂದು ಏನು ಹೇಳ್ತಾರೆ ಗೊತ್ತಾ? ಏ ಗುದ್ದಿದ್ಯೋ ಬಿಟ್ಟಿದ್ಯೋ, ನನಗೆ ಮೂವತ್ತು ಸಾವಿರ ಕೊಡು, ಇದು ನಮ್ಮ ಗೌರ್ಮೆಂಟು, ನಿಮ್ಮ ಗೌರ್ಮೆಂಟ್ ಅಲ್ಲ, ನಮ್ಮ ಗೌರ್ಮೆಂಟ್ ಅಂತಾರೆ. ಈ ಥರದ ಉದ್ದಟತನ ಎಲ್ಲಿವರೆಗೂ ಬರ್ತದೆ ಒಬ್ಬ ಮನುಷ್ಯನಿಗೆ? ದೇಶ ಅಧೋಗತಿಗೆ ಹೋಗ್ಲಿಕ್ಕೆ ಇದು ಒಂದು ಕಾರಣ. ಇದರಲ್ಲಿ ರಾಜ್ಯ ಸರ್ಕಾರದ ಕುಮ್ಮಕ್ಕು ಮಹತ್ವರ ಪೂರ್ಣವಾದ ಇದಿದೆ. ಅದನ್ನ ಯಾವ ರೀತಿಯಲ್ಲಿ ಜನ ನಾವು ಎಚ್ಚೆತ್ಕೋಬೇಕು. ಜನ ಈಗ ನಾವು ನಾಗರಾಜ್ ಏನೋ ಮಾಡಿದ್ರು, ಶಾಸ್ತ್ರಿಗಳು ಏನೋ ಮಾಡಿದ್ರು, ಅದೆಲ್ಲ ನಾವು ಸಾರ್ವಜನಿಕವಾಗಿ ಎಚ್ಚೆತ್ಕೊಂಡು ಇವತ್ತು ಆ ಮಗುಗಾಗಿದೆ, ನಾಳೆ ನಮ್ಮ ಮನೇಲಿ ನನ್ನ ಮಗಳಿಗೂ ಆಗ್ಬೋದು, ನನ್ನ ಹೆಂಡತಿಗೂ ಆಗ್ಬೋದು, ನನ್ನ ಸೊಸೆಗೂ ಆಗ್ಬೋದು. ಆ ಪರಿಜ್ಞಾನ ನಮಗೆ ಎಲ್ಲಿವರೆಗೂ ಬರೋದಿಲ್ಲ ಅಲ್ಲಿವರೆಗೂ ಈ ಥರದ್ದು ಕೆಟ್ಟ ಹುಳುಗಳು ಪ್ರ ಭೂಮಿ ಮೇಲೆ ಇದ್ದೇ ಇರ್ತವೆ. ಆ ಹುಳುಗಳನ್ನು ತೆಗಿಬೇಕು ಅಂತಂದರೆ ಸಾರ್ವಜನಿಕವಾದವರು ನಾವು ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡು ಎಚ್ಚೆತ್ಕೋಬೇಕು. ಮೊನ್ನೆ ನೋಡಿ ಒಬ್ಬ ಯಾರು ಪೂರ್ಣಚ್ಚ ಭುವನ್ನ ಯಾರು ನೋಡಿ ಅಲ್ಲ, ಎಂತೆಂಥ ಇನ್ಸಿಡೆಂಟ್ಗಳು ಸರ್ ಈ ಥರದ್ದೆಲ್ಲ ನೋಡಿ. ಇವತ್ತು ಯಾರೋ ಒಬ್ಬ ನಾವು ಈಗ ಅದನ್ನ ನಾವು ಹೇಳ್ಬೇಕೋ ಬಿಡ್ಬೇಕೋ ಗೊತ್ತಿಲ್ಲ. ಈಗ ಏನಾಗುತ್ತೆ ಅಂತಂದ್ರೆ ಮಾತೊಂದು ಮಾತೆತ್ತಿದ್ರೆ ದಲಿತ ದಲಿತ. ಈಗ ನೋಡಿ ದಲಿತ ಹುಡುಗನ ಮೇಲೆ ನೆನೆ ಇವತ್ತು ನೆನ್ನೆ ಇವತ್ತು ನಿನ್ನೆ ಅಟ್ಯಾಕ್ ಆಗಿದೆ. ಅವ್ರು ಯಾ ಸರ್ ದಲಿತ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಸಿಖ್ ಆಗಲಿ, ಜೈನ್ ಆಗಲಿ, ಪ್ರಾಣ ಪ್ರಾಣನೇ ಸರ್. ನೀವು ಅವನು ಯಾರೇ ಆಗಿದ್ರು ಆ ಪ್ರಾಣಕ್ಕೆ ಬೆಲೆ ಇದೆ ಹೊರತು ಅವನು ಆ ಜಾತಿ ಈ ಜಾತಿ ಎಲ್ಲ ಜಾತಿ ಎಲ್ಲ ನಾವು ಮಾಡ್ಕೊಂಡಿರೋದು ಬಿಡಿ, ಅದು ನಮ್ಮ ಮನೆ ಒಳಗಡೆ ಇರಬೇಕು ಜಾತಿ. ಇದು ಜಾತಿ ಮೀರಿದ್ದು. ಸಮಾಜ ಸ್ವಾಸ್ಥ್ಯವಾಗಿರಬೇಕು ಅಂತಂದರೆ ಈ ಥರ ಕುಮ್ಮಕ್ಕು ಕೊಡೋದನ್ನು ಯಾವುದೇ ಸರ್ಕಾರ ಇರಲಿ, ನಾವು ಹೇಳೋದು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಮತ್ತೊಂದಿರಲಿ, ಇದನ್ನ ಘಂಟಾಘೋಷವಾಗಿ ಎಲ್ಲಿವರೆಗೂ ರ ನಮ್ಮನ್ನು ಆಳ್ವಿಕೆ ಮಾಡೋರು ಖಂಡಿತವಾಗಿ ಖಂಡಿಸೋದಿಲ್ಲ, ಅವರಿಗೆ ತಕ್ಕವಾದ ಶಿಕ್ಷೆ ಕೊಡೋದಿಲ್ಲ, ಈ ಥರದ್ದು ದಿವಸ ದಿವಸ ಹೆಚ್ಚುತ್ತಾ ಇರುತ್ತೆ. ಇದಕ್ಕೆ ಎಕ್ಸಾಂಪಲು, ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ, ಒಬ್ಬ ರಾಜ್ಯದ ಗೃಹ ಮಂತ್ರಿಯಾಗಿ ಯಾವ ಥರದ ಸ್ಟೇಟ್ಮೆಂಟ್ ಬರುತ್ತೆ ಅವ್ರಿಗೆ? ಅವರಿಂದ ಅವ್ರ ಬಾಯಿಂದ ಇದು ಬರ್ಬೋದಾ? ಅಲ್ಲ, ಗೃಹ ಮಂತ್ರಿಗೆ ಏನೂ ಗೊತ್ತಿಲ್ಲ. ಈಗ ನಾನು ಇಲ್ಲಿ ಕೂತಿರೋರಿಗೆ ಉತ್ತರ ಕರ್ನಾಟಕದ ಏನು ಗೊತ್ತಿದೆ ಅಲ್ವಾ? ನಿಮಗೆ ನಿಮ್ಮ ಮುಖಾಂತರ ನಮಗೆ ತಿಳಿಬೇಕಷ್ಟೇ ಸರ್, ಅಲ್ವಾ? ನೀವು ಗೃಹ ಮಂತ್ರಿಯಾಗಿ ಕೂತ್ಕೊಂಡು ಏನು ಹೇಳ್ಬೇಕು? ಆಯ್ತಪ್ಪ ನೋಡೋಣ, ಏನೋ ಆಗೋಗಿದೆ, ಅಚಾತುರ್ಯ ಆಗಬಾರ್ದಿತ್ತು ಅಂತ ಹೇಳ್ಬೇಕು. ಏಕೆಂತಂದ್ರೆ ಪರಮೇಶ್ವರು ಭಾರಿ ಸಭ್ಯರು, ಸಭ್ಯ ರಾಜಕಾರಣಿ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಈ ಥರದ ಸ್ಟೇಟ್ಮೆಂಟ್ ಬಂದಾಗ ಏನಾಗುತ್ತೆ ಹೇಳಿ? ಸಭ್ಯರೆಲ್ಲ ಕಚಡಗಳಾಗ್ತಾರೆ. ಏನೂ ತಿಳಿದಲೆ ಅವ್ರನ್ನ ಓಲೈಸೋಕ್ಕೋಸ್ಕರ, ನೀವೇನಕ್ಕೋಸ್ಕರ ಓಲೈಸ್ತೀರಾ? ಅವ್ರ ಓಟಿಗೋಸ್ಕರ. ಅವ್ ನೀವೇನು ಅವ್ರನ್ನ ಜೀವನಕ್ಕಾಗಿ ಅವ್ರನ್ನ ಓಟ್ ಇಟ್ಕೊಳಕ್ಕೆ ಅಷ್ಟೇ ಮಾಡಿದ್ದೀರ ಹೊರತು ಬೇರೆ ಇನ್ನೇನು ಮಾಡ್ತಿಲ್ಲ. ಅವ್ರನ್ನೇನು ಉದ್ಧಾರ ಮಾಡಿಲ್ಲ ನೀವು. ಎಪ್ಪತ್ತು ಎಪ್ಪತ್ತೆರಡು ವರ್ಷ ಆಯಿತು, ಅವತ್ತಿಂದಲೂ ನಾವು ಸಾಬ್ರು ಪರ ಸಾಬ್ರು ಪರ ಸಾಬ್ರು ಪರ ಅಂತೀರ. ನಾನು ಓಪನ್ ಆಗಿ ಹೇಳ್ತೀನಿ ಸರ್, ಅವರೇ ಬಂದು ಸಿದ್ದರಾಮಯ್ಯನ ಬಂದು ನಿಂತ್ಕೊಂಡ್ರೆ ಇದನ್ನ ಹೇಳ್ತೀನಿ ಬೇಕಾ. ನೀವು ಅವ್ರ ಪರ ಅವ್ರ ಪರ ಅನ್ನೋರು, ಅವ್ರನ್ನೇನಾದ್ರು ಉದ್ಧಾರ ಮಾಡಿದ್ದೀರಾ? ಅವ್ರಿಗೆ ಏನಾದ್ರು ಎಜುಕೇಶನ್ ಕೊಟ್ಟಿದ್ದೀರಾ? ಹಾಂ, ಅವ್ರ ಹೆಸರು ಹೇಳ್ಕೊಳೋದು, ಅವ್ರ ತ ಅವ್ರ ಹೆಸರು ಹೇಳ್ಕೊಂಡು ಬಂದಿದ್ದ ಫಂಡ್ ತಕ್ಕೊಳೋದು, ತಿನ್ನೋದು ಅಷ್ಟೇ ಬಿಟ್ಟರೆ ಅವ್ರು ಅಲ್ಲೇ ಇದ್ದಾರೆ. ಯಾರ್ಯಾರೆಲ್ಲೇ ಇರಬೇಕು ಅಲ್ಲೆಲ್ಲೇ ಇದ್ದಾರೆ. ಯಾರು ಏನು ಮುಂದೆ ಬಂದಿಲ್ಲ. ಯಾರು ಕಷ್ಟ ಬಿದ್ದು ದುಡ್ದು ಹಗಲು ರಾತ್ರಿ ಮಳೆ ಬಿಸಿಲು ಹೆಂಡತಿ ಮಕ್ಕಳು ಏನು ನೋಡ್ದಂಗೆ ದುಡ್ದಿದ್ದಾನೆ ಅವನು ಅಷ್ಟೇ ಮುಂದಕ್ಕೆ ಬಂದಿದ್ದಾನೆ ಸರ್. ನೀವು ಗೌರ್ಮೆಂಟ್ ನಂಬ್ಕೊಂಡಿರೋನು ಎಲ್ಲರೂ ಅಲ್ಲೇ ಇದ್ದಾನೆ, ಯಾವುದೇ ಗೌರ್ಮೆಂಟ್ ಇರ್ಬೋದು. ನಾವು ಈ ಥರದ್ದು ನಡಿಬಾರ್ದು ಸಮಾಜದಲ್ಲಿ. ಇವತ್ತು ಸರ್ ಹೆಣ್ಣು ಮಕ್ಕಳಿಗೆ ಭದ್ರತೆನೇ ಇಲ್ಲ ಅನ್ನಂಗಾಗುತ್ತೆ, ಗಂಡು ಮಕ್ಕಳಿಗೂ ಇಲ್ಲ ಬಿಡಿ. ನಾನು ಹೇಳ್ತೀನಲ್ಲ, ಮೊನ್ನೆ ಮೈಸೂರು ಸರ್ಕಲ್ ಆದ ಇನ್ಸಿಡೆಂಟು, ನಾನೇ ಮೂವತ್ತು ಸಾವಿರ ರೂಪಾಯಿ ಡಿಮ್ಯಾಂಡ್ ಇಡ್ತಾರೆ ಸರ್ ಅವರು. ಕೊನೆಗೆ ಮೂರು ಸಾವಿರ ರೂಪಾಯಿ ಕಾಂಪ್ರಮೈಸ್ ಮಾಡಿ ಕಿತ್ಕೊಂಡು ಕಳಿಸ್ತಾರೆ. ಯಾಕೆಂದರೆ is engineer. ಈ ನನ್ನಂತರ ಎಸ್ ಎಲ್ ಸಿ ಫೇಲ್ ಆಗಿದ್ರೆ ನಾನು ಏ ಬಾರ ನೋಡೋಣ ಹೇಳುದು ಅಂತಂತಿದ್ದೆ. ಬಟ್ ಅವನು ಸಭ್ಯ, ಎಜುಕೇಟೆಡ್. ಕೊನೆಗೆ ಮೂರು ಸಾವಿರ ಕೊಟ್ಬಿಟ್ಟು ಬಂದು ನಮ್ಮ ಹತ್ರ ಗೋಳು ಅಂತಾರೆ, ನೋಡಿ ಈ ಪರಿಸ್ಥಿತಿ ಬಂತು. ಅದರಲ್ಲೂ ಓಪನ್ ಆಗಿ ಹೇಳ್ತಾರಂತೆ, ಇದು ಆ ಗೌರ್ಮೆಂಟ್ ಅಲ್ಲ, ಇದು ನಮ್ಮ ಗೌರ್ಮೆಂಟ್ ಅಂತಾರಂತೆ. ಈ ಥರದ್ದಿದೆ ಹಂಡ್ರೆಡ್ ಪರ್ಸೆಂಟ್ ಇವು ಅವ್ರ ಹೊಟ್ಟೆಪಾಡಿಗೆ. ನಾ ಈಗ ನೋಡಿ ಸರ್, ನಾನು ನೀವು ನಮ್ಮ ನಮ್ಮ ಹೊಟ್ಟೆಪಾಡಿಗೆ ಏನು ಮಾಡ್ತೀವೋ ಅವ್ರು ಅವ್ರ ಹೊಟ್ಟೆಪಾಡು ಮಾಡಲಿಕ್ಕೆ ಇದನ್ನ ಹೇಳ್ತಾರೆ ಅಷ್ಟೇ. ಸಾಧ್ಯನಾ ಇದು? ಪಾಸಿಬಲ್ಲ? ಹಂಗಾದ್ರೆ ಉಳಿದಿರೋರೆಲ್ಲ ಏನು? ಉಳಿದಿರೋರೆಲ್ಲ ನರಸತ್ತೋಗ್ಬಿಟ್ಟಿದಾರಾ? ಏನಿಲ್ವಲ್ಲ. ಮಾಡ್ಲಿ ಹಂಗಿದ್ರೆ, ತಾಕತ್ತಿದ್ರೆ ಬಂದು ರೋಡಲ್ಲಿ ನಿಂತ್ಕೊಂಡು ಎಲ್ಲ ಕುತ್ಕೊಂಡು ಯಾರೋ ಮೀಡಿಯಾದವ್ರ ಮುಂದೆ ನಿಂತ್ಕೊಂಡು ಹೇಳೋದಲ್ಲ, ಪಬ್ಲಿಕ್ಕಿಗೆ ಬಂದು ಕುತ್ಕೊಂಡು ಮಾಡಲಿ, ಅವಾಗ ತಾನೇ ಗೊತ್ತಾಗೋದು. ಯಾರೇ ಆಗಲಿ ಸರ್, ನಾವು ಹೇಳೋದು ಸಿದ್ದರಾಮಯ್ಯನೋ ತಿಮ್ಮಪ್ಪನೋ ಬೊಮ್ಮಪ್ಪನೋ ಅದಲ್ಲ. ಸಿದ್ದರಾಮಯ್ಯ ಆದರೂ ಅಷ್ಟೇ, ಡಿ ಕೆ ಶಿವಕುಮಾರ್ ಆದರೂ ಅಷ್ಟೇ, ಯಡಿಯೂರಪ್ಪ ಆದರೂ ಅಷ್ಟೇ, ವಿಜಯೇಂದ್ರ ಆದರೂ ಅಷ್ಟೇ ಅಲ್ವಾ? ನೀವು ರಾಜ್ಯದ ದೇಶದ ಜನತೆಗೆ ಏನು ಕೊಡಬೇಕೋ ಸೌಲಭ್ಯಗಳು ಕೊಡಿ ಕೊಡಿ ಎಜುಕೇಷನ್ನು, ಹೆಲ್ತು ಅಷ್ಟು ಕೊಟ್ಟು ನೀವು ಅಟ್ಲೀಸ್ಟ್ ಸರ್ ಪಿ ಯುವರೆಗೂ ಬೇಡ ಸರ್, ಒಂದು ಹೈಯರ್ ಪ್ರೈಮರಿವರೆಗೂ ಮಕ್ಕಳಿಗೆ ಎಜುಕೇಷನ್ ಕೊಡಿ ಸರ್, ಸಾಕು. ಎಲ್ಲ ಯಾವ ಜಾತಿ ಈ ಜಾತಿ ಬೇಡವೇ ಬೇಡ, ನಾನು ಹೇಳ್ತೀನಲ್ಲ, ಅಷ್ಟು ಕೊಟ್ಟು ಉಳಿದಿದ್ದು ನೋಡಿ ಸರ್. ಇದು ಆಗೋದೇ ಇಲ್ಲ, ಇದು ಬರೋದೇ ಇಲ್ಲ. ಮೈನು ಅವರಲ್ಲಿ ಪ್ರಾಬ್ಲಮ್ ಇರೋದೇನಂತಂದರೆ, ಇವರು ಯಾವ ಓಟಿನ ರಾಜಕಾರಣ ಮಾಡ್ತಾರಲ್ಲ, ಅವರಲ್ಲಿ ಇರ್ತಕ್ಕಂಥ ಪ್ರಾಬ್ಲಮ್ ಏನಂದರೆ ಅವ್ರಿಗೆ ಎಜುಕೇಟ್ ಮಾಡ್ತಾ ಇಲ್ಲ ಇವರು.
ಅವ್ರಿಗೆ ಎಜುಕೇಟ್ ಮಾಡ್ತಿಲ್ಲ. ಏ ನೀನು ಹದಿನೈದು ಮಾಡ್ಕೊಳ್ಳಲ್ಲ, ನಾವು ನಿಮ್ಗೆ ಯಾಕೆ, ನಿನ್ಗೇನು ರೇಷನ್ ಕಾರ್ಡ್ ಬೇಕಾ ನಾನು ಕೊಡ್ತೀನಿ ಅಂತಾರೆ. ನಾವಿಲ್ಲಿ ಎರಡು ಮಾಡ್ಕೊಂಡು ರೇಷನ್ ಕಾರ್ಡ್ಗೆ ಹೋದ್ರೆ ಇಲ್ಲಪ್ಪ ನಿಂದು ಎ ಪಿ ಎಲ್ ಬರುತ್ತೆ, ಬಿ ಪಿ ಎಲ್ ಬರಲ್ಲ ಅಂತಾರೆ ಅಲ್ವಾ? ಈ ಥರದ್ದಿದೆ ಸರ್. ಇದು ಇದು ಎಲ್ಲದಕ್ಕೂ ನೋಡಿ ಸರ್, ನಮ್ಮ ಸಮಾಜ ಆಳಲಿಕ್ಕೆ ಹಾಳು ಮಾಡಲಿಕ್ಕೆ ಕೆಲವು ರಾಜಕಾರಣಿಗಳು, ಕೆಲವರು, ಎಲ್ಲರೂ ಇಲ್ಲ, ಎಲ್ಲ ಒಳ್ಳೆಯವರು ಇದ್ದಾರೆ ರಾಜಕಾರಣಿಗಳಲ್ಲಿ. ನಾವು ನೋಡ್ದಂಗೆ ನಾನು ಹೇಳ್ತೀನಲ್ಲ, ಈಗ ಕಾಂಗ್ರೆಸ್ಸಲ್ಲೇ ಕೃಷ್ಣ ಬೈರೇಗೌಡ ಅಂತ ಬ್ರಿಲಿಯಂಟು ಇದ್ದಾರೆ ಸರ್. ಹಾಂ, ಎಲ್ಲ ಪಾರ್ಟಿನಲ್ಲೂ ಎಲ್ಲರೂ ಅದೇನೆ ಇಲ್ಲ, ರೈಟ್ ಪರ್ಸನ್ ರಾಂಗ್ ಪಾರ್ಟಿ ಅವು ಈ ಅದೊಂದೇ ಅಲ್ಲ, ಎಲ್ಲ ಪಾರ್ಟಿನಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ ಸರ್.
ಬಟ್ ಅವರು ಬಟ್ ಅವ್ರು ಕಾಂಗ್ರೆಸ್ ಅಲ್ಲ ಅವರಲ್ಲ ಅಲ್ವಾ?
ನೀವು ಎಲ್ಲಿವರೆಗೂ ಒಳ್ಳೆ ಎಜುಕೇಷನ್ನು ಒಳ್ಳೆ ಇದನ್ನು ಕೊಡೋದಿಲ್ಲ ಅಲ್ಲಿವರೆಗೂ ಈ ಪ್ರಾಬ್ಲಮ್ ಬಂದೇ ಬರುತ್ತೆ. ಇವತ್ತು ಅಧಿಕಾರ ಇದೆ ಅನ್ನೋ ಒಂದು ಮತದಲ್ಲಿ ನೀವು ಯಾವ ಥರದಲ್ಲಿ ಮಾತಾಡ್ತಿರ್ತೀರಾ ಅಂತಂದರೆ ಅಲ್ವಾ? ಒಂದು ರಾಜ್ಯದ ಸಿ ಎಂ ಆಗಿ ಒಂದು ಕರ್ಟಸಿಗೂ ಏ ಇಲ್ಲ ಆಗಬಾರ್ದಿತ್ತು ಆಗಿದೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಬರಲ್ಲ ನಿಮ್ಮಲ್ಲಿ. ಕೊನೆಗೆ ಯಾರೋ ಯಾರ್ದೋ ಫೋರ್ಸ್ಗೆ ಯಾರ್ದೋ ಒತ್ತಡಕ್ಕೆ ಫೋನಲ್ಲಿ ಸಾರಿ ಕೇಳಬೇಕಾ? ಇದು ಬೇಕಾ ವ್ಯವಸ್ಥೆ? ಸಿದ್ದರಾಮಯ್ಯ ಓ ನಾನು ಭಾರಿ ಎದೆ ಮೂವತ್ತಾರು ಇಂಚು ಮೋದಿ ಅಂತಂದರೆ ನಾನು ಅರವತ್ತ ಅರವತ್ನಾಲ್ಕು ಅಂತ ಉಬ್ಬಿಸ್ಬೇಕಾರೆ ಅದನ್ನ ಹೇಳ್ಬೇಕಾದ್ರೆ ಕೋಟಿ ಅಂತ ಉಬ್ಬಿಸ್ತೀರಾ, ಮತ್ತೆ ಇದು ಹೇಳಕ್ಕೆ ಉಬ್ಸೋದೇ ಇಲ್ಲ. ಹಂಗೆ ಸರ್, ಏನು ಮಾಡೋಕ್ಕಾಗಲ್ಲ, ಈ ಥರದ್ದು ಇರುತ್ತೆ. ಬಟ್ ನಾವು ಜನ ಎಚ್ಚೆತ್ಕೋಬೇಕು ಸರ್. ನಾವು ಇದನ್ನು ಅವ್ರಿಗೆ ಹೇಳ್ತೀವಿ, ನೀವು ತಲುಪಿಸ್ಬೋದು, ಬಟ್ ಆದಷ್ಟು ನಾವು ಸಾರ್ವಜನಿಕವಾಗಿ ನಾವು ಎಚ್ಚೆತ್ಕೋಬೇಕು ಸರ್.
ಅವ್ರು ಸರಿ ಹೋಗಲ್ಲ ಸರ್, ಅವರು ಸರಿ ಹೋಗಲ್ಲ.
ಇದು ನೇಹ ಹತ್ಯೆ ನಾನು ಹೇಳಿದೆ, ನಾನು ಇವತ್ತು ಬೆಳಗ್ಗೆ ಕೂಡ ನಾವೊಂದು ವಿಕಾಸ ವೇದಿಕೆ ಅಂತ ಮಾಡ್ಕೊಂಡಿದ್ವಿ, ಇಲ್ಲಿ ಬೆಳಗ್ಗೆ ಕೂಡ ಮಾತಾಡ್ತಿದ್ದೆ.
ಅವರು ಇದರಲ್ಲೇ ಬದುಕಬೇಕು ಅಂತ ಬಂದಿರೋರು.
ಇವತ್ತು ನೇಹ ಹತ್ಯೆನ ನಾವು ನೇಹ ಹತ್ಯೆನ ನಾವೇನು ಮಾಡಬೇಕಿತ್ತು, ಖಂಡಿಸಿ ಇಡೀ ರಾಜ್ಯದಾದ್ಯಂತ ನಾನು ಹೇಳ್ತೀನಿ, ಮನೆ ಮನೆಗೂ ಪ್ರೊಟೆಸ್ಟ್ ಮಾಡಬೇಕಿತ್ತು ಸರ್. ನೇಹ ಆಗಲಿ, ಅವಳು ಇನ್ನೊಬ್ಳು ಅಂತೇಳೋ ಬಾಬಿ ಆಗಲಿ, ಹಾಂ ಇನ್ನೊಬ್ಳಾಗಲಿ ಇನ್ನೊಬ್ಳಾಗಲಿ, ಅವು ಮುಸ್ಲಿಂ ಆದರೂ ಸರಿ, ಹಿಂದೂ ಆದರೂ ಸರಿ, ಕ್ರಿಶ್ಚಿಯನ್ ಆದರೂ ಸರಿ, ಆ ಥರದವಾದಾಗ ನಾವು ಸಾರ್ವಜನಿಕವಾಗಿ ಖಂಡಿಸ್ಬೇಕು ಸರ್. ಅದು ನಮ್ಮಲ್ಲಿ ಆಗ್ತಿಲ್ಲ. ನಮ್ಮ ಜ ನಮ್ಮ ಸಮಾಜದಲ್ಲಿ ದೌರ್ಬಲ್ಯ ಏನು ಅಂತಂದ್ರೆ ನಾವು ಸಾರ್ವಜನಿಕವಾಗಿ ಯಾವುದನ್ನು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಸರ್.